ಕರ್ತನಲ್ಲಿ ಪ್ರೀತಿಯುಳ್ಳ ದೇವಜನರೇ, ನಿಮ್ಮೆಲ್ಲರಿಗೂ ನಮ್ಮ ಕರ್ತನೂ ಒಡೆಯನೂ ಆಗಿರುವ ಯೇಸು ಕ್ರಿಸ್ತನ ಅತಿ ಪರಿಶುದ್ಧವಾದ ನಾಮದಲ್ಲಿ ವಂದಿಸುತ್ತಾ ಈ ದಿನದ ವಾಕ್ಯ ಧ್ಯಾನಕ್ಕೆ ಪ್ರೀತಿಯಿಂದ ಸ್ವಾಗತಿಸುತ್ತೇನೆ. ಪ್ರಿಯರೇ, ಹಳೆಯ ಒಡಂಬಡಿಕೆಯಲ್ಲಿ ನಮ್ಮ ಕರ್ತನಾದ ಯೇಸು ಕ್ರಿಸ್ತನಿಗೆ ಸೂಚನೆಯಾಗಿರುವ ಆಶ್ರಯ ನಗರಗಳ ಕುರಿತು ಆಲೋಚನೆ ಮಾಡುತ್ತಾ ಇಲ್ಲಿವರೆಗೂ 5 ಆಶ್ರಯ ನಗರಗಳ ಕುರಿತು ಅಧ್ಯಯನ ಮಾಡುತ್ತಾ ಬಂದಿರುತ್ತೇವೆ. ಈ ದಿನ ಕೊನೆಯ ಆಶ್ರಯ ನಗರದ ಕುರಿತು ಅಧ್ಯಯನ ಮಾಡುತ್ತಾ ಇಲ್ಲಿಗೆ ಈ ಸಂಚಿಕೆಯನ್ನು ಮುಕ್ತಾಯಗೊಳಿಸೋಣ. ಪ್ರಿಯರೇ, ತಿಳಿಯದೆ ನರಹತ್ಯೆ ಮಾಡಿದವನ ಪ್ರಾಣ ರಕ್ಷಣೆಗಾಗಿ ಒಟ್ಟು 6 ಆಶ್ರಯ ನಗರಗಳನ್ನು ನಿರ್ಮಿಸಬೇಕು ಎಂಬುದಾಗಿ ನಮ್ಮ ಕರ್ತನಾದ ದೇವರು ಮೋಶೆಯ ಮೂಲಕ ಇಸ್ರಾಯೇಲರಿಗೆ ಆಜ್ಞಾಪಿಸಿದ್ದನು. ಹಳೆಯ ಒಡಂಬಡಿಕೆಯಲ್ಲಿ ನಿರ್ಮಿಸಲ್ಪಟ್ಟಿರುವ 6 ಆಶ್ರಯ ನಗರಗಳು ನಮ್ಮ ಕರ್ತನಾದ ಯೇಸು ಕ್ರಿಸ್ತನಿಗೆ ಗುರುತಾಗಿವೆ ಎಂಬುದನ್ನು ಇಲ್ಲಿವರೆಗೂ ಧ್ಯಾನ ಮಾಡುತ್ತಾ ಬಂದಿದ್ದೇವೆ. ಪ್ರಿಯರೇ, ಈ 6 ಆಶ್ರಯ ನಗರಗಳ ಕುರಿತು ಚುಟುಕಾಗಿ ಮೆಲುಕು ಹಾಕುತ್ತಾ ಮುಂದೆ ಸಾಗೋಣ. ಮೊದಲನೇ ಆಶ್ರಯ ನಗರ ಕೇದೇಶ್ ಎಂಬುದಾಗಿ. ಕೇದೇಶ್ ಅಂದರೆ ಪರಿಶುದ್ಧವಾದ ಸ್ಥಳ ಎಂಬುದಾಗಿ ಅರ್ಥ ಕೊಡುವಂತದಾಗಿದೆ. ನಮ್ಮ ಕರ್ತನಾದ ಯೇಸು ಕ್ರಿಸ್ತನ ಮುಖಾಂತರ ನಾವು ಪರಿಶುದ್ಧರಾಗಿ ಪರಿಗಣಿಸಲ್ಪಟ್ಟಿದ್ದೇವೆ. ಆತನು ನಮ್ಮ ಸಕಲ ಪಾಪಗಳನ್ನು ತೊಳೆದು ನಮ್ಮನ್ನು ಶುದ್ಧೀಕರಿಸಿದ್ದಾನೆ ಎಂಬುದಾಗಿ ಈ ಮೊದಲನೇ ಆಶ್ರಯ ನಗರ ನಮಗೆ ತಿಳಿಸುವಂತದಾಗಿದೆ. ಎರಡನೇ ಆಶ್ರಯ ನಗರದ ಹೆಸರು ಶೆಕೇಮ್ ಎಂಬುದಾಗಿ. ಶೆಕೇಮ್ ಅಂದರೆ ಭುಜ ಅಥವಾ ಹೆಗಲು ಎಂಬುದಾಗಿ. ನಮ್ಮ ಕರ್ತನಾದ ಯೇಸು ಕ್ರಿಸ್ತನು ನಮ್ಮನ್ನು ಪರಿಶುದ್ಧರನ್ನಾಗಿ ಮಾಡುವುದಕ್ಕೋಸ್ಕರ ನಮ್ಮ ಪಾಪ ಅಪರಾಧಗಳನ್ನು, ನಮ್ಮ ಶಾಪಗಳನ್ನು, ನಮ್ಮ ಬಾಧೆಗಳನ್ನು ಆತನು ತನ್ನ ಹೆಗಲ ಮೇಲೆ ಹೊತ್ತು ಶಿಲುಬೆಯ ಕಂಬವನ್ನೇರಿದನು. ನಮ್ಮನ್ನು ರಕ್ಷಿಸುವ, ಶುದ್ಧೀಕರಿಸುವ ಜವಾಬ್ದಾರಿಕೆಯನ್ನು ಆತನು ತನ್ನ ಭುಜದ ಮೇಲೆ ಹೊತ್ತನು ಎಂಬುದಾಗಿ ಈ ಎರಡನೇ ಆಶ್ರಯ ನಗರ ತಿಳಿಸುವಂತದಾಗಿದೆ. ಮೂರನೇ ಆಶ್ರಯ ನಗರ ಹೆಬ್ರೋನ್ ಎಂಬುದಾಗಿ. ಹೆಬ್ರೋನ್ ಅಂದರೆ ಸಹವಾಸ, ಅನ್ಯೂನತೆ ಎಂಬುದಾಗಿ ಅರ್ಥ ಕೊಡುವಂತದಾಗಿದೆ. ಪ್ರಿಯರೇ, ಪಾಪ ಅಪರಾಧಗಳ ದೆಸೆಯಿಂದ ಆತ್ಮಿಕವಾಗಿ ಸತ್ತಂತ ಸ್ಥಿತಿಯಲ್ಲಿದ್ದು ದೇವರಿಂದ ದೂರವಾಗಿ ಜೀವಿಸುತ್ತಿದ್ದಂಥ ನಮಗೆ ನಮ್ಮ ಕರ್ತನಾದ ಯೇಸು ಕ್ರಿಸ್ತನ ರಕ್ತದ ಮುಖಾಂತರ ತಂದೆಯಾದ ದೇವರು ನಮ್ಮನ್ನು ಕ್ಷಮಿಸಿ ತನ್ನ ಸಮೀಪಕ್ಕೆ, ತನ್ನ ಸಹವಾಸಕ್ಕೆ ನಮ್ಮನ್ನು ಕರೆದಿದ್ದಾನೆ ಎಂಬುದಾಗಿ ಈ ಮೂರನೇ ಆಶ್ರಯ ನಗರ ತಿಳಿಸುವಂತದಾಗಿದೆ. ನಾಲ್ಕನೇ ಆಶ್ರಯ ನಗರದ ಹೆಸರು ಬೆಚೇರ್ ಎಂಬುದಾಗಿ. ಬೆಚೇರ್ ಅಂದರೆ ಕೋಟೆ ಅಥವಾ ದುರ್ಗ ಎಂಬುದಾಗಿ ಅರ್ಥ ಕೊಡುವಂತದಾಗಿದೆ. ರಕ್ಷಣೆ ಹೊಂದಿರುವಂಥ ಪ್ರತಿಯೊಬ್ಬ ದೇವರ ಮಗನೂ ಮಗಳು ನಮ್ಮ ಕರ್ತನಾದ ಯೇಸು ಕ್ರಿಸ್ತನ ರೆಕ್ಕೆಯ ನೆರಳಿನಲ್ಲಿ ಯಾವ ಅಪಾಯವೂ ಇಲ್ಲದೆ ಸುರಕ್ಷಿತವಾಗಿರುತ್ತಾರೆ. ಯೆಹೋವನ ಮೊರೆಹೊಕ್ಕವರು ನಿತ್ಯವಾದ ರಕ್ಷಣೆಯನ್ನು ಹೊಂದುತ್ತಾರೆ ಎಂಬುದನ್ನು ಈ ನಾಲ್ಕನೇ ಆಶ್ರಯ ನಗರ ತಿಳಿಸುವಂತದಾಗಿದೆ. ಐದನೇ ಆಶ್ರಯ ನಗರದ ಹೆಸರು ರಾಮೋತ್ ಎಂಬುದಾಗಿ. ರಾಮೋತ್ ಅಂದರೆ ಎತ್ತರವಾದ ಸ್ಥಳ.
ಪ್ರಿಯರೇ, ನಮ್ಮ ಕರ್ತನಾದ ಯೇಸು ಕ್ರಿಸ್ತನು ನಮ್ಮೆಲ್ಲರನ್ನು ರಕ್ಷಿಸುವುದಕ್ಕಾಗಿ ಆತನು ಕಲ್ವಾರಿ ಗುಡ್ಡದ ಮೇಲೆ ಎತ್ತರವಾದ ಶಿಲುಬೆಯಲ್ಲಿ ತೂಗಾಡಿದನು. ಆತನು ಬಹಿರಂಗವಾಗಿ ನಿಂದೆ, ಅವಮಾನ, ತಿರಸ್ಕಾರ, ಹಿಂಸೆಗಳನ್ನು ಅನುಭವಿಸಿ ನಮ್ಮೆಲ್ಲರನ್ನ ರಕ್ಷಿಸಿದ್ದಾನೆ ಎಂಬುದಾಗಿ ಈ ಐದನೇ ಆಶ್ರಯ ನಗರ ನಮಗೆ ತಿಳಿಸುವಂತದಾಗಿದೆ. ಇನ್ನು ಆರನೇ ಆಶ್ರಯ ನಗರದ ಹೆಸರು ಗೋಲಾನ್ ಎಂಬುದಾಗಿ. ಗೋಲಾನ್ ಅಂದರೆ ವೃತ್ತ ಅಥವಾ ಸರ್ಕಲ್ ಎಂಬುದಾಗಿ ಅರ್ಥ ಕೊಡುವಂತದಾಗಿದೆ. ಪ್ರಿಯರೇ, ಈ ವೃತ್ತ ಪರಿಪೂರ್ಣತೆಗೆ ಗುರುತಾಗಿದೆ. ನಮ್ಮ ಕರ್ತನಾದ ಯೇಸು ಕ್ರಿಸ್ತನು ತನ್ನನ್ನು ನಂಬುವ ಮಕ್ಕಳಿಗೆ ವರ್ಣಿಸಲಶಕ್ಯವಾದ ಪರಲೋಕದ ಪರಿಪೂರ್ಣವಾದ ಮಹಾ ಆನಂದದ ಜೀವಿತವನ್ನು ದಯಪಾಲಿಸುತ್ತಾನೆ ಎಂಬುದಾಗಿ ಇದು ಪರಲೋಕದ ಜೀವಿತಕ್ಕೆ ಸೂಚನೆಯಾಗಿದೆ. ಆ ಪರಲೋಕದಲ್ಲಿ ನಮ್ಮ ದುಃಖ, ನಮ್ಮ ಕಣ್ಣೀರು, ನಮ್ಮ ಗೋಳಾಟ, ನಮ್ಮ ಚಿಂತೆ, ನಮ್ಮ ರೋಗಗಳು, ನಮ್ಮ ಬಲಹೀನತೆಗಳು ಶಾಶ್ವತವಾಗಿ ತೆಗೆದುಹಾಕಿ ನಮ್ಮ ಕರ್ತನಾದ ದೇವರು ನಮಗೆ ಪರಿಪೂರ್ಣವಾದ ಮಹಾ ಸಂತೋಷದ ಜೀವಿತವನ್ನು ಅನುಗ್ರಹಿಸುತ್ತಾನೆ ಎಂಬುದನ್ನು ಈ ಆರನೇ ಆಶ್ರಯ ನಗರ ತಿಳಿಸುವಂತದಾಗಿದೆ. ಎಂಥ ಅದ್ಭುತವಾದ ಸಂಗತಿಯಲ್ಲವೇ? ಹೌದು, ಇದು ಅದ್ಭುತವಾದ ಸಂಗತಿಯೇ. ಪ್ರಿಯರೇ, ಈ ಪರಿಪೂರ್ಣವಾದ ಜೀವಿತವನ್ನು ಹೊಂದುವುದಕ್ಕೋಸ್ಕರ ನಾವು ನಮ್ಮ ಕರ್ತನಾದ ಯೇಸು ಕ್ರಿಸ್ತನನ್ನು ಆಶ್ರಯಿಸಿಕೊಂಡು ಈ ಲೋಕದಲ್ಲಿ ಜೀವಿಸುವಂತವರಾಗೋಣ. ದೇವರು ನಿಮ್ಮೆಲ್ಲರನ್ನೂ ಆಶೀರ್ವದಿಸಲಿ. ಪ್ರಾರ್ಥನೆ ಮಾಡೋಣ. ಪ್ರೀತಿಯುಳ್ಳ ಪರಲೋಕದ ತಂದೆಯಾದ ದೇವರೇ, ನಿನ್ನ ಅತಿ ಪವಿತ್ರವಾದ ನಾಮಕ್ಕೆ ಸ್ತೋತ್ರ ಉಂಟಾಗಲಿ. ಮತ್ತೊಂದು ಹೊಸ ದಿನದ ಈ ಮುಂಜಾವಿನ ಸಂದರ್ಭದಲ್ಲಿ ನಿನ್ನ ಉತ್ತಮವಾದ ವಾಕ್ಯದ ಮುಖಾಂತರ ನಮ್ಮೊಟ್ಟಿಗೆ ಮಾತಾಡುತ್ತಾ ಬಂದದಕ್ಕಾಗಿ ನಿನಗೆ ಸ್ತೋತ್ರಗಳನ್ನು ಸಲ್ಲಿಸ್ತೇವೆ. ಕರ್ತನೆ, ಈ ಲೋಕದಲ್ಲಿ ನಿನ್ನನ್ನು ನಂಬಿ ನಿನ್ನನ್ನು ಆಶ್ರಯಿಸಿಕೊಂಡು ಜೀವಿಸುವಂತ ಮಕ್ಕಳಿಗೆ ನೀನು ಇಹಲೋಕದಲ್ಲಿಯೂ ಪರಲೋಕದಲ್ಲಿಯೂ ಪರಿಪೂರ್ಣವಾದಂಥ ಆತ್ಮೀಕವಾದಂಥ ಆಶೀರ್ವಾದವನ್ನ, ಆನಂದವನ್ನ ಅನುಗ್ರಹಿಸುವಂಥ ದೇವರು ಎಂಬುದಾಗಿ ನಿನ್ನ ವಾಕ್ಯದ ಮುಖಾಂತರವಾಗಿ ಮಾತಾಡುತ್ತಾ ಬಂದಿದ್ದಿ. ಅದಕ್ಕಾಗಿ ನಿನಗೆ ಸ್ತೋತ್ರ. ಈ ವಾಕ್ಯಗಳನ್ನು ಕೇಳಿಸಿಕೊಳ್ತಿರುವಂಥ ಪ್ರತಿಯೊಬ್ಬರು ಈ ಪರಿಪೂರ್ಣವಾದಂಥ ಜೀವಿತಕ್ಕೆ ಬಾಧ್ಯರಾಗುವಂಥ ನಿಟ್ಟಿನಲ್ಲಿ ಈ ಲೋಕದಲ್ಲಿ ನಿನ್ನನ್ನು ಆಶ್ರಯಿಸಿಕೊಂಡು ಜೀವಿಸುವಂತೆ ಸಹಾಯ ಮಾಡು. ಪ್ರಾರ್ಥನೆ ಕೇಳಿದಕ್ಕಾಗಿ ಸ್ತೋತ್ರ. ಯೇಸುವಿನ ನಾಮದಲ್ಲಿ ಬೇಡಿದ್ದೇವೆ ಕರ್ತನೇ, ಆಮೇನ್.